ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಪ್ಲೀಸ್ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ನನ್ನನ್ನು ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 63. ಅವಳಿಗೆ ಮೇಲ್ನೋಟಕ್ಕೆ ಇಷ್ಟ ಇಲ್ಲ ಎಂದರೂ ಒಂದಲ್ಲ ಒಂದು ದಿನ ತನ್ನ ಪ್ರೀತಿಯನ್ನು ಒಪ್ಪುತ್ತಾಳೆ ಎಂದು ಕಾಯುತ್ತಿದ್ದವನಿಗೆ ಇಂದಿನ ಅವಳ ಮಾತು ಕೇಳಿ ಬರಸಿಡಿಲು ಬಡಿದಂತಾಯಿತು. ನೀವ್ಯಾರು ಎಂಬ ಮಾತಿಗೆ ಕ್ಷಣಕಾಲ ಹೃದಯ ನಿಂತಿತು. ಸೂರ್ಯ ಕುಳಿತಲ್ಲಿಯೇ ಸಮಾಧಾನದ ಮಾತುಗಳನ್ನಾಡಿದರೂ ಆ ಮಾತುಗಳು ಯಾವುವೂ ಅವನ ಕಿವಿಗೆ ಬೀಳಲೇ ಇಲ್ಲ. ಬರೀ ಅವಳ ಕಟು ಮಾತುಗಳೇ ಕಿವಿಗೆ ಅಪ್ಪಳಿಸಿದವು. ಬಹುಶಃ ಅವಳ ಉದ್ದೇಶ ತಿಳಿದಿದ್ದರೆ ಕಿರಣನಿಗೆ ಅಷ್ಟೊಂದು ನೋವಾಗುತ್ತಿರಲಿಲ್ಲ. ಆದರೆ ಅದು ಯಾವುದೂ ತಿಳಿಯದೆ ಅವನ ಹೃದಯ ಕನಲಿ ಹೋಯಿತು. ಕಲ್ಲಾಗಿ ನಿಂತಿದ್ದವನನ್ನು ನೋಡಿ ಸೂರ್ಯ ಆ ನೋವನ್ನು ಕಿರಣನ ಬಳಿ ಬರಲು ಕಷ್ಟಪಟ್ಟು ಮಂಚದಿಂದಿಳಿಯಲು ನೋಡಿದನು. ಆದರೆ ಅವನ ದೇಹ ಅದಕ್ಕೆ ಸ್ಪಂದಿಸಲಿಲ್ಲ. ಕಿರಣ ಓಡಿಹೋಗಿ ಅವನನ್ನು ಹಿಡಿದು ಮತ್ತೆ ಮಂಚದ ಮೇಲೆ ಮಲಗಿಸಿದವನು, ನೀನ್ಯಾಕೆ ನೋವು ಮಾಡ್ಕೋತೀಯ ಸೂರ್ಯ, ನೀನು ಮಲಗು, ನೋವು ಅನುಭವಿಸಬೇಕಾಗಿರುವವನು ನಾನು ಎಂದನು. ಕಿರಣ, ಅವಳಿನ್ನೂ ಚಿಕ್ಕವಳು, ಅವಳ ಮಾತಿಗೆ ಎನ್ನುತ್ತಿದ್ದ ಹಾಗೆ ಕೈ ಅಡ್ಡ ಹಿಡಿದವನು, ನಿನ್ನ ತಂಗಿ ಮುದುಕಿಯಾದರೂ ಅವಳು ನಿನಗೆ ಚಿಕ್ಕವಳಾಗಿ ಕಾಣಿಸ್ತಾಳೆ. ಆದರೆ ಇವಾಗ ಅವಳು ತುಂಬ ದೊಡ್ಡವಳಾಗಿದ್ದಾಳೆ, ಅದು ನಿನಗೆ ತಿಳಿಯುತ್ತಿಲ್ಲ. ಎಷ್ಟು ದೊಡ್ಡ ದೊಡ್ಡ ಮಾತುಗಳನ್ನಾಡಿದಳು ನೀನೇ ಕೇಳಿ ನೋಡಿದ್ಯಲ್ಲ. ನನ್ನನ್ನೇ ಯಾರು ಅಂತಾಳೆ. ಹೌದು, ಅವಳೇಳಿದ್ದು ಸರಿಯೇ. ನಿಮ್ಮ ಮನೆಯ ವಿಷಯಕ್ಕೆ ತಲೆ ಹಾಕಲು ನಾನ್ಯಾರು? ಇಷ್ಟು ದಿನ ನನಗೆ ಇದು ಹೊಳೆಯಲೇ ಇಲ್ಲ. ಚಿನ್ನು, ನಿಮ್ಮ ಮನೆಯ ವಿಷಯಕ್ಕೆ ಇನ್ನು ನಾನು ತಲೆ ಹಾಕುವುದಿಲ್ಲ. ಸಿಗದೇ ಇರುವ ಪ್ರೀತಿಗೆ ಹಂಬಲಿಸಿದ್ದು ನನ್ನ ತಪ್ಪು. ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಎಂದು ಮನದಟ್ಟು ಮಾಡಿದ್ದಕ್ಕೆ ತುಂಬ thanks. ಇಷ್ಟು ಹೇಳುವಷ್ಟರಲ್ಲಿ ಅವನ ಗಂಟಲ ಪಸೆ ಆರಿತು. ಎದೆಯೊಳಗಿನ ನೋವು ಅವನನ್ನು ಕಿತ್ತು ತಿನ್ನುತ್ತಿತ್ತು. ಕಣ್ಣೀರು ಜಾರಲು ತವಕಿಸುತ್ತಿದ್ದವು. ಆದರೆ ಅದನ್ನು ಕಷ್ಟಪಟ್ಟು ತಡೆ ಹಿಡಿದಿದ್ದನು. ಅಷ್ಟನ್ನು ಹೇಳಿದವನು ಬಿರುಸಾಗಿ ಹೊರಟು ಹೋದನು. ಚಿನ್ನುಗಂತೂ ಅವನು ಹೇಳಿದ ಒಂದೊಂದು ಮಾತು ಬಾಣದ ರೀತಿ ಎದೆಗೆ ನಾಟುತ್ತಿದ್ದವು. ಅವನ ಮಾತುಗಳನ್ನು ಕೇಳುತ್ತಿದ್ದವಳು ಅವನಿಗೆ ವಿಮುಖವಾಗಿ ನಿಂತವಳು ಶಿಲೆಯಾಗಿ ನಿಂತಿದ್ದಳು. ಕಿರಣ ನಿಂತ್ಕೊಳ್ಳೋ, ಪ್ಲೀಸ್ ಕಿರಣ ಎಂದು ಹಾಸಿಗೆ ಕುಳಿತು ಗಂಟಲು ನೋವಾಗುವ ಹಾಗೆ ಕೂಗಿದರೂ ತನಗೆ ಕೇಳಿಸಲೇ ಇಲ್ಲ ಎನ್ನುವಂತೆ ಹೋಗಿಬಿಟ್ಟನು. ಇತ್ತ ಸೂರ್ಯ ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಪ್ಲೀಸ್ ಅಣ್ಣ ಕ್ಷಮಿಸು, ವಿವೇಕ್ ಬಳಿ ಹಣ ಕೇಳಲು ಮನಸ್ಸಾಗಲಿಲ್ಲ, ಅದಕ್ಕೆ ಹೀಗೆ ಮಾಡಿದೆ ಎಂದು ಅಳುತ್ತಾ ಹೇಳಿದಳು. ಕಿರಣ ಹೇಳಿದ ಹಾಗೆ ನೀನು ತುಂಬ ದೊಡ್ಡವಳಾಗಿದ್ದೀಯ. ಇದೇ ಕೈಗಳಲ್ಲಿ ನೀನು ಪುಟ್ಟ ಮಗುವಾಗಿದ್ದಾಗಿನಿಂದಲೂ ಎತ್ತಿ ಆಡಿಸಿ ಬೆಳೆಸಿದ್ದೀನಿ. ಆದರೆ ನೀನೇನು ಎಂದು ನನಗೆ ಅರ್ಥವಾಗಲಿಲ್ಲ. ಇಂದು ನಿನ್ನ ಮಾತು ಕೇಳಿದ ಮೇಲೆ ನನಗೆ ಚೆನ್ನಾಗಿ ಅರ್ಥವಾಯಿತು. ಕಿರಣನ ಮತ್ತು ನನ್ನ ಬಗ್ಗೆ ನಿನಗೆ ಹೇಳಿದ್ದೀನಿ. ಆದರೆ ಎಲ್ಲ ತಿಳಿದಿರುವ ನೀನೇ ಅವನ ಬಗ್ಗೆ ಹೀಗೆಲ್ಲ ಮಾತನಾಡುತ್ತೀಯ ಎಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ.
ಅವನ ಮನಸ್ಸಿಗೆ ಅದೆಷ್ಟು ನೋವಾಗಿದೆ ಎಂದು ಅಂದಾಜಾದ್ರೂ ಇದ್ಯಾ ನಿನಗೆ? ಅವನು ಸ್ನೇಹಿತ ಅನ್ನೋದಕ್ಕಿಂತ ನನ್ನ ದೇಹದ ಒಂದು ಭಾಗವಾಗಿದ್ದಾನೆ ಎಂದು ಹೇಳುವಾಗ ಸೂರ್ಯನ ಕಣ್ಣಿನಲ್ಲಿಯೂ ನೀರಿತ್ತು. ಅದನ್ನು ನೋಡಿದವಳು ತನ್ನಣ್ಣ ಇಷ್ಟೊಂದು ನೋವು ಪಡುತ್ತಾನೆ ಎಂದು ಎಣಿಸಿರಲಿಲ್ಲ. ಮೊದಲೇ ಹುಷಾರಿಲ್ಲದೆ ಈಗ ಚೇತರಿಸಿಕೊಳ್ಳುತ್ತಿರುವ ಅಣ್ಣನಿಗೆ ಮತ್ತೆ ನೋವು ಮಾಡಿದೆ. ಏನೋ ಮಾಡಲು ಹೋಗಿ ಏನೋ ಆಯಿತು ಎಂದು ಯೋಚಿಸಿದವಳು ಹಾಗಲ್ಲ ಅಣ್ಣ ಎಂದು ಏನೋ ಹೇಳಲು ಬಂದವಳನ್ನು ತಡೆದ ಸೂರ್ಯ, ಪ್ಲೀಸ್ ಚಿನ್ನು, ನನಗೆ ಮಾತನಾಡಲು ಆಗ್ತಿಲ್ಲ ಎಂದು ಮಲಗಿದನು. ತಂಗಿಯೇ ಪ್ರಪಂಚ ಎಂದು ಬದುಕಿದವನು ಇಂದು ತಂಗಿಯೆಡೆಗಿನ ಇಷ್ಟೊಂದು ತಾತ್ಸಾರ ನೆನೆದವಳಿಗೆ ಸಹಿಸಲಸಾಧ್ಯವಾಯಿತು. ರೂಮಿನಿಂದ ಹೊರಬಂದವಳು ಅಲ್ಲೇ ದಿವಾನ್ ಮೇಲೆ ಮಲಗಿ ಅಳಲು ಶುರು ಮಾಡಿದಳು. ತನ್ನ ತಂಗಿಗೆ ಸ್ವಲ್ಪ ನೋವಾದರೂ ಸಹಿಸದ ಜೀವ ಇಂದು ಅಷ್ಟೊಂದು ಅಳುತ್ತಿದ್ದರೂ ಸುಮ್ಮನೆ ಮಲಗಿದ್ದ. ತುಂಬಾ ಸಮಯದ ತನಕ ಅತ್ತವಳು ಅಣ್ಣನನ್ನು ನೆನೆದು ಊಟ ಕೊಟ್ಟು ಮಾತ್ರೆ ಕೊಡಬೇಕು ಎಂದು ಕಣ್ಣೀರು ಒರೆಸಿಕೊಂಡು ಮುಖ ತೊಳೆದವಳು ಅನ್ನ ಸಾಂಬಾರ್ ತಟ್ಟೆಗೆ ಹಾಕಿ ಅಣ್ಣ ಎದ್ದೇಳು ಊಟ ಮಾಡು ಎಂದು ಏಳಿಸಿದರೆ ಸೂರ್ಯ ಬೇಡ ಎಂದು ಎದ್ದೇಳಲಿಲ್ಲ. ಅಣ್ಣ ನನ್ನ ಮೇಲಿನ ಕೋಪವನ್ನು ಊಟದ ಮೇಲೆ ತೋರಿಸ್ಬೇಡ, ಊಟ ಮಾಡಿ ಮಾತ್ರೆ ತಿನ್ಬೇಕು ಎದ್ದೇಳು ಎಂದರೆ ನನಗೆ ಊಟ ಬೇಡ, ಕಿರಣ ಬರುವ ತನಕ ಒಂದು ಹನಿ ನೀರು ಸಹ ಕುಡಿಯುವುದಿಲ್ಲ ಎಂದನು. ಅವನ ಮಾತು ಕೇಳಿ ಆಶ್ಚರ್ಯವಾಯಿತು. ಯಾವಾಗಲೂ ಅಪ್ಪನ ಬಳಿ ಅಣ್ಣನ ಬಳಿ ಹಠ ಮಾಡುತ್ತಿದ್ದಳಾದರೂ ಅವಳ ಅಣ್ಣ ಒಂದು ದಿನಕ್ಕೂ ಹಠ ಮಾಡಿರಲಿಲ್ಲ. ಆದ್ರೆ ಅಣ್ಣನ ಇಂದಿನ ವರ್ತನೆ ನೋಡಿ ಅವಳೇ ಬೆರಗಾದಳು. ಅಣ್ಣ ಇದೇನು ಮಕ್ಕಳ ಹಾಗೆ ಹಠ ಮಾಡ್ತಿದ್ದೀಯಾ? ಇದೆಲ್ಲ ಯಾವಾಗ ಕಲಿತೆ? ನಿನಗೆ ಹೇಗೆ ಸ್ನೇಹಿತ ಅಂದ್ರೆ ಇಷ್ಟನೋ ಅವರಿಗೂ ಹಾಗೆ ನಿನ್ನ ಬಿಟ್ಟಿರಲು ಆಗಲ್ಲ. ನೋಡು ಸಂಜೆಯಷ್ಟರಲ್ಲಿ ಬರ್ತಾರೆ, ಇವಾಗ ಊಟ ಮಾಡು ಬಾ, ನೀನು ಮಾತ್ರೆ ತಗೋಬೇಕು ಎಂದಳು. ಇಲ್ಲ ಚಿನ್ನು, ಅವನು ಒಂದು ಸಾರಿ ನಿರ್ಧಾರ ಮಾಡಿದರೆ ಯಾರ ಮಾತು ಕೇಳುವುದಿಲ್ಲ. ಇವಾಗ ಫೋನ್ ಬೇರೆ ಸ್ವಿಚ್ ಆಫ್ ಮಾಡಿದ್ದಾನೆ, ನೋಡಿದ್ಯಾ ನಿನ್ನ ಮಾತಿಂದ ಎಷ್ಟೆಲ್ಲ ಆಯ್ತು ಎಂದನು. ಫೋನ್ ಸ್ವಿಚ್ ಆಫ್ ಎಂದ ತಕ್ಷಣ ಚಿನ್ನುವಿಗೂ ಭಯವಾಯಿತು. ಚಿನ್ನು ಬಾ, ನನ್ನನ್ನು ಕಿರಣನ ಮನೆಗೆ ಕರೆದುಕೊಂಡು ಹೋಗು ಎಂದನು. ಅಣ್ಣ ಏನು ಹುಡುಗಾಟ ಆಡ್ತಿದ್ದೀಯಾ, ಈ ಸ್ಥಿತಿಯಲ್ಲಿ ನಿನಗೆ ನಡೆಯಲಾಗುತ್ತದಾ? ಇವಾಗ ಊಟ ಮಾಡು, ಸಂಜೆ ಬರುತ್ತಾರೆ ಎಂದು ಹೇಳಿದರೂ ಕೇಳದ ಸೂರ್ಯ ನನಗೆ ಊಟ ಬೇಡ ಎಂದು ಖಡಾಖಂಡಿತವಾಗಿ ನಿರಾಕರಿಸಿದನು. ಅಣ್ಣನ ಮನವೊಲಿಸಲು ಸೋತವಳಿಗೆ ಅಣ್ಣ ಉಪವಾಸವಿರುವುದನ್ನು ನೋಡಿ ನೊಂದುಕೊಂಡಳು. ಊಟವನ್ನು ಅಡಿಗೆ ಮನೆ ಮುಚ್ಚಿಟ್ಟಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗಾದಾಗ ನೋಡಿದವಳಿಗೆ ವಿವೇಕ್ ಕರೆ ಮಾಡಿರುವುದು ತಿಳಿಯಿತು. ಕರೆ ಸ್ವೀಕರಿಸಿ ಹಲೋ ಎಂದರೆ ವಿವೇಕ್ ಕಿರಣ್ ಸರ ತೆಗೆದುಕೊಂಡು ಹೋದ ವಿಷಯವನ್ನೆಲ್ಲ ಹೇಳಿದನು. ಹಾ ಸರಿ ಎಂದು ಕರೆ ತುಂಡರಿಸಿದಳು. ಅಣ್ಣ ನಿನ್ನ ಫ್ರೆಂಡ್ ಹತ್ರ ಸಾರಿ ಕೇಳಿ ಕರ್ಕೊಂಡು ಬರ್ತೀನಿ, ನೀನು ಬೇಜಾರಾಗಬೇಡ, ನನಗೆ ನಿನ್ನ ಖುಷಿ ಮುಖ್ಯ ಎಂದು ಹೇಳಿ ಆ ಬಿಸಿಲಿನಲ್ಲಿಯೇ ಕಿರಣನ ಮನೆಗೆ ಹೊರಟಳು.
ಅಮ್ಮ, ನೀನ್ಯಾಕೆ ನನ್ನನ್ನು ಬಿಟ್ಟು ಹೋದೆ? ನೋಡು ಚಿನ್ನು ಇವತ್ತು ಏನು ಹೇಳಿದ್ಲು. ನನ್ನನ್ನು ಯಾರು ಅಂತಾಳೆ. ನಿನ್ನ ಮಡಿಲಿನಲ್ಲಿ ಮಲಗಿ ನನ್ನ ದುಃಖವನ್ನು ನಿನ್ನ ಬಳಿ ಹೇಳಬೇಕೆಂಬ ಆಸೆ. ನನ್ನ ದುಃಖ ಕಡಿಮೆಯಾಗುವವರೆಗೂ ನಿನ್ನ ಮಡಿಲಿನಲ್ಲಿ ಅಳಬೇಕೆಂಬ ಆಸೆ. ಆದ್ರೆ ನೀನು ನನ್ನನ್ನು ಒಂಟಿ ಮಾಡಿ ಹೋಗಿದ್ದೀಯ. ನಿನ್ನ ನಂತರ ನನ್ನ ಜೀವನದಲ್ಲಿ ಅವರಿಬ್ಬರ ಸ್ಥಾನ ಏನು ಎಂದು ನಿನಗೂ ಚೆನ್ನಾಗಿ ಗೊತ್ತು. ಆದ್ರೆ ಇವತ್ತು ಅವಳಾಡಿದ ಮಾತು ನನ್ನನ್ನು ತುಂಬಾ ನೋವಿಸುತ್ತಿದೆ. ನನ್ನ ಜೀವನದಲ್ಲಿ ಅವಳ ಸ್ಥಾನ ಏನು ಎಂದು ನನಗೆ ಮಾತ್ರ ಗೊತ್ತು. ಆದ್ರೆ ಅವಳ ಜೀವನದಲ್ಲಿ ನನ್ನ ಸ್ಥಾನ ಏನು ಎಂದು ನನಗೆ ಇಂದಿಗೂ ಗೊತ್ತಾಗುತ್ತಿಲ್ಲ. ಎಷ್ಟು ಸುಲಭವಾಗಿ ನನ್ನನ್ನು ಯಾರು ಅಂತಾಳೆ ಎಂದು ತನ್ನಮ್ಮನ ಫೋಟೋ ಎದೆಗಾನಿಸಿಕೊಂಡು ಚಿಕ್ಕ ಮಕ್ಕಳ ಹಾಗೆ ರೂಮಿನಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಅವಳಾಡಿದ ಮಾತು ಕಿರಣನಿಗೆ ತುಂಬಾ ನೋವುಂಟು ಮಾಡಿದ್ದವು. ಸೂರ್ಯನ ಜೊತೆ ಬೈಕಿನಲ್ಲಿ ಹೋಗುವಾಗ ಇದು ಕಿರಣನ ಮನೆ ಎಂದು ಹೊರಗಿನಿಂದ ತೋರಿಸಿದನು. ಅದೇ ದಾರಿಯಲ್ಲಿ ನಡೆದು ಬಂದವಳಿಗೆ ಗೇಟಿನಿಂದ ಒಳಗೆ ಹೋಗಲು ಕಾಲು ಸಹಕರಿಸುತ್ತಿಲ್ಲ. ಒಂದು ಮನಸ್ಸು ವಾಪಸ್ ಹೋಗೋಣ ಎಂದರೆ ಇನ್ನೊಂದು ಮನಸ್ಸು ಅಣ್ಣನಿಗೋಸ್ಕರ ಹೋಗಲೇಬೇಕು ಎಂದು ಯೋಚಿಸಿ ನಡುಗುವ ಕೈಗಳಿಂದಲೇ ಗೇಟನ್ನು ತೆಗೆದು ಒಳ ಬಂದಿದ್ದಳು. ಅಲ್ಲಿ ಮನೆಯ ಮುಂದೆ ಸುಂದರವಾದ ಹೂದೋಟ. ಪಕ್ಕದಲ್ಲಿ ಒಂದು ತೂಗುಯ್ಯಾಲೆ. ವಾತಾವರಣ ತುಂಬಾ ತಂಪಾಗಿತ್ತು. ಆ ವಾತಾವರಣ ನೋಡಿದವಳಿಗೆ ಖುಷಿಯಾಯಿತು. ಅಲ್ಲಿ ಒಂದು ಗುಲಾಬಿ ಹೂ ನೋಡಿದವಳಿಗೆ ತನ್ನನ್ನು ಹೂ ಸೆಳೆದಿತ್ತು. ಅದರ ಬಳಿಗೆ ಹೋದವಳು ಅದನ್ನು ಸ್ಪರ್ಶಿಸಿದಳು. ಕೀಳಲು ಏಕೋ ಮನಸ್ಸು ಬರಲಿಲ್ಲ. ಯಾರಾದ್ರೂ ನೋಡಿದ್ರೆ ಏನು ತಿಳಿಯುತ್ತಾರೆ ಎಂದು ಭಯದಿಂದ ವಾಪಸ್ ಬಂದವಳು ಜೋರಾಗಿ ಬಡಿಯುತ್ತಿರುವ ಎದೆಯ ಬಡಿತವನ್ನು ತಳಹದಿಗೆ ತಂದು ಕೊನೆಗೂ ಬಾಗಿಲ ಕರಗಂಟೆಯನ್ನು ಒತ್ತಿದಳು. ಮಂಜ ಬಾಗಿಲು ತೆಗೆದವನು, ನೀವು ಸೂರ್ಯಣ್ಣನ ತಂಗಿ ಅಲ್ವಾ? ಬನ್ನಿ, ಅಣ್ಣ ಹೇಗಿದ್ದಾರೆ ಎಂದನು. ನಾನು ಎಂದಿಗೂ ಇವರನ್ನು ಮಾತನಾಡಿಸಿಲ್ಲ. ನನ್ನ ಪರಿಚಯ ಇವರಿಗಿಲ್ಲ. ಆದರೂ ನನ್ನನ್ನು ನೆನಪಿಟ್ಟುಕೊಂಡಿದ್ದಾರೆ ಎಂದು ಯೋಚಿಸಿದವಳು. ಆವತ್ತು ಕಿರಣನನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾರಲ್ಲ, ಆವಾಗ ನೋಡಿದ್ದಾರೆ ಎಂದು ಯೋಚಿಸಿ ಹೊರಗೆ ನಿಂತಿದ್ದಳು. ಅವಳು ಹಾಗೆ ನಿಂತಿದ್ದನ್ನು ನೋಡಿದ ಮಂಜ, ಅಲ್ಲೇ ಯಾಕೆ ನಿಂತಿದ್ದೀರಾ, ಬನ್ನಿ ಒಳಗೆ ಎಂದನು. ಅವಳಿಗೆ ಗೊತ್ತಿಲ್ಲದೆ ಬಲಗಾಲಿಟ್ಟು ಒಳಗೆ ಬಂದಿದ್ದಳು. ಒಳಗೆ ಬಂದವಳು ಮನೆಯನ್ನು ನೋಡಿ ದಂಗಾದಳು. ಇಷ್ಟು ದೊಡ್ಡ ಮನೆ ಇದ್ದು ನಮ್ಮ ಆ ಪುಟ್ಟ ಮನೆಯಲ್ಲಿರುತ್ತಿದ್ರಾ? ಅಣ್ಣ ಅವರ ಮನೆಗೆ ಹೋಗಲು ಹೇಳು ಎಂದು ಹೇಳಿದ ಮಾತು ನೆನಪಾಯಿತವಳಿಗೆ. ನಮ್ಮ ಮನೆಯ ನಾಲ್ಕರಷ್ಟು ದೊಡ್ಡ ಮನೆ ಇದು. ಆದರೆ ಇವರಿಗೆ ಇಷ್ಟು ದೊಡ್ಡ ಮನೆಗಿಂತ ನನ್ನ ಅಣ್ಣನ ಜೋಪಡಿ ಇಷ್ಟಪಡುತ್ತಾರೆ. ಅದೆಷ್ಟು ಸರಳವಾದ ವ್ಯಕ್ತಿ. ನಿಜವಾಗಿಯೂ ಇವರು ಮದುವೆ ಆಗ್ತಾರೆ ಎಂದರೆ ಹುಡುಗಿಯರು ಸಾಲು ನಿಲ್ಲುತ್ತಾರೆ. ಆದರೆ ಇವರು ನನಗೋಸ್ಕರ ಕಾಯುತ್ತಿದ್ದಾರೆ. ಎಂತಹ ವಿಚಿತ್ರ ಮನುಷ್ಯ ಎಂದು ಯೋಚನೆಯಲ್ಲಿ ಕಳೆದು ಹೋಗಿದ್ದವಳನ್ನು ಮಂಜ ಎಚ್ಚರಿಸಿದನು.
ನೀವು ಇಲ್ಲೇ ಕುಳಿತಿರಿ, ನಾನು ಅಣ್ಣನನ್ನು ಕರೆದು ಬರ್ತೀನಿ ಎಂದು ಹೋಗುವವನನ್ನು ತಡೆದವಳು ನಾನೇ ಹೋಗ್ತೀನಿ, ರೂಮನ್ನು ತೋರಿಸಿ ಎಂದಳು. ಅದು ಅಣ್ಣ ಯಾಕೋ ಬೇಜಾರಿನಲ್ಲಿದ್ರು, ಊಟ ಸಹ ಬೇಡ, ಬಂದು ಡಿಸ್ಟರ್ಬ್ ಮಾಡಬೇಡ ಎಂದಿದ್ದಾರೆ ಎಂದನು. ಬೇಜಾರಿಗೆ ಕಾರಣವಾದವಳು ನಾನೇ ಎಂದುಕೊಂಡವಳು ಪರವಾಗಿಲ್ಲ, ನಾನು ಮಾತಾಡಬೇಕು, ಅಲ್ಲಿಗೆ ಹೋಗ್ತೀನಿ ಎಂದಳು. ಅವಳ ಮಾತಿಗೆ ಮರುತ್ತರ ನೀಡದೆ ಮೇಲಿನ ಕೋಣೆಯನ್ನು ತೋರಿಸಿ ಅದೇ ಅಣ್ಣನ ರೂಮು, ಹೋಗಿ ಎಂದನು. ನಿಧಾನವಾಗಿ ರೂಮಿನ ಬಳಿಗೆ ಬಂದವಳು ದುಪ್ಪಟ್ಟ ಹಿಡಿದು ಬೆರಳಿಗೆ ಸುತ್ತುತ್ತಾ ಭಯದಲ್ಲಿಯೇ ಬಾಗಿಲನ್ನು ಬಡಿದಳು. ಮಂಜ, ನನ್ನನ್ನು ಡಿಸ್ಟರ್ಬ್ ಮಾಡಬೇಡ, ನಿನಗೆ ಎಷ್ಟು ಸರಿ ಹೇಳುವುದು, ನನಗೆ ಊಟ ಬೇಡ ಎಂದನು. ಅವನ ಧ್ವನಿಯನ್ನು ಕೇಳಿದವಳಿಗೆ ಭಯ ಇನ್ನೂ ಹೆಚ್ಚಾಯಿತು. ಮತ್ತೆ ಬಾಗಿಲು ಬಡಿದಳು. ಕೋಪದಲ್ಲಿ ಬಂದು ಬಾಗಿಲು ತೆಗೆದವನು ಹಾಗೆ ತಟಸ್ಥನಾದನು. ಕನಸೆಂದು ಕಣ್ಣು ಮುಚ್ಚಿ ಕಣ್ಣು ಬಿಟ್ಟು ನೋಡುತ್ತಿದ್ದನು. ಅವನ ನೋಟಕ್ಕೆ ಆಗಲೇ ಬೆವರುತ್ತಿದ್ದಳು. ಅವಳ ನೋಟ ಹೋಗಿದ್ದು ಕಿರಣನ ಕೈಯಲ್ಲಿ ಇದ್ದ ಸಿಗರೇಟ್ ಕಡೆಗೆ. ಆಗಲೇ ಅದರ ವಾಸನೆ ಇಡೀ ರೂಮಿನ ತುಂಬ ಆವರಿಸಿತು. ಅವಳ ನೋಟದ ಕಡೆಗೆ ನೋಟ ನೆಟ್ಟವನು ಅವಳು ಸಿಗರೇಟ್ ನೋಡುತ್ತಿರುವುದು ಅರಿವಾದಾಗ ಕೈಯಲ್ಲಿದ್ದ ಸಿಗರೇಟ್ ಬಿಸಾಡಿ ಅವಳಿಗೆ ಬೆನ್ನು ಹಾಕಿ ನಿಂತನು. ಅವಳು ಮನೆಗೆ ಬಂದಿರುವ ಖುಷಿಗೆ ಮಾತೇ ಹೊರಡುತ್ತಿಲ್ಲ. ಅವಳಿಗೆ ವಿಮುಖವಾಗಿ ನಿಂತವನ ತುಟಿಯರಳಿತು. ಆದರೆ ಮತ್ತೆ ಮತ್ತೆ ಅವಳ ಮಾತುಗಳನ್ನು ನೆನೆದು ಗಂಭೀರವಾದವನು ಅವಳನ್ನು ಮಾತನಾಡಿಸದೆ ಮುಂದೆ ಹೋದನು. ಒಳಗೆ ಬರಬಹುದಾ? ಅವನು ಮಾತನಾಡದೆ ಹೋಗಿದ್ದನ್ನು ಸಹಿಸದೆ ಕ್ಷೀಣ ಧ್ವನಿಯಲ್ಲಿ ಹೇಳಿದಳು. ಯಾರು ನೀವು? ಥಟ್ಟನೆ ಬಂದ ಅವನ ಮಾತಿಗೆ ದಂಗಾದಳು. ನನ್ನ ಮಾತನ್ನು ನನಗೇ ವಾಪಸ್ ಹೇಳುತ್ತಿದ್ದಾರೆ ಎಂದು ಅರಿತವಳ ಕಣ್ಣು ತುಂಬಿದವು. ವಾಪಸ್ ಹೋಗೋಣ ಎಂದು ತಿರುಗಿದವಳಿಗೆ ಅಣ್ಣ ನೆನಪಾಗಿ ಅವಳೇ ಒಳಗೆ ಬಂದಿದ್ದಳು. ಅವಳು ಒಳ ಬಂದಿದ್ದನ್ನು ಕಿರುಗಣ್ಣಿನಲ್ಲಿಯೇ ನೋಡಿದವನು ಸುಮ್ಮನೆ ನಿಂತಿದ್ದನು. ನಿಮ್ಮ ಬಳಿ ಮಾತನಾಡಬೇಕು ಎಂದಳು. ನಿಮ್ಮ ಮನೆಯ ವಿಷಯವನ್ನು ನನ್ನ ಬಳಿ ಮಾತನಾಡಲು ನಾನು ಯಾರು? ನಿಮಗೂ ನನಗೂ ಏನು ಸಂಬಂಧ? ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಎಂದು ಹೇಳಿದ ಅವನ ಮಾತನ್ನು ಕೇಳಿದವಳಿಗೆ ಒಡಲಿನಲ್ಲಿ ಸಂಕಟವಾಯಿತು. ಹಾಗೆ ಮಾತನಾಡಿ ನಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಈಗ ಅವಳಿಗೆ ಅರಿವಾಯಿತು. ಅವನ ಮಾತಿಗೆ ಏನು ಮಾತನಾಡಬೇಕೆಂದು ತಿಳಿಯದೆ ಒಡನೆಯೇ ನಿಂತಿದ್ದವನ ಕಾಲು ಹಿಡಿದು ಅಳಲು ಶುರು ಮಾಡಿದಳು. ಏಕಾಏಕಿ ಅವಳ ವರ್ತನೆಯನ್ನು ನೋಡಿ ಅವನ ಕೋಪವೆಲ್ಲ ಇಳಿದು ಹೋಯಿತು. ಕಿರಣ ಗಾಬರಿಯಾದವನು ಹೇ ಚಿನ್ನು, ಏನು ಮಾಡ್ತಿದ್ದೀಯಾ, ಕಾಲು ಬಿಡು ಎಂದು ಭುಜ ಹಿಡಿದು ಮೇಲೇಳಿಸಿದನು. ದಯವಿಟ್ಟು ಕ್ಷಮಿಸಿ, ನಾನಾಡಿದ ಮಾತುಗಳಿಂದ ನಿಮಗೆ ಇಷ್ಟೊಂದು ನೋವಾಗುತ್ತದೆ ಎಂದು ನಾನು ತಿಳಿದಿರಲಿಲ್ಲ ಎಂದು ಅಳುತ್ತಲೇ ಹೇಳಿದಳು. ಅಷ್ಟಕ್ಕೆಲ್ಲ ಹೀಗೆ ಕಾಲು ಹಿಡಿತಾರಾ? ಹಾಗೆಲ್ಲ ಮಾಡಬಾರ್ದು. ನಿನ್ನ ಸ್ಥಾನ ಏನಿದ್ದರೂ ನನ್ನ ಹೃದಯದಲ್ಲಿ ಹೊರತು ಕಾಲ ಬಳಿಯಲ್ಲ ಎಂದು ಅವಳ ಕಣ್ಣೀರನ್ನು ಒರೆಸಿದನು. ಅವನ ಮಾತು ಕೇಳಿದವಳಿಗೆ ದುಃಖ ಇನ್ನೂ ಹೆಚ್ಚಾಯಿತು. ಅಳುತ್ತಲೇ ಕಿರಣನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಚಿನ್ನು, ಇವಾಗೇನಾಯಿತು ಎಂದು ಹೀಗೆ ಅಳ್ತಿದ್ದೀಯಾ? ನೋಡು, ಇವಾಗ ನನ್ನ ಬೇಜಾರೆಲ್ಲ ಹೋಯ್ತು, ನೀನು ಅಳಬೇಡ ಎಂದು ಅವಳನ್ನು ಬಳಸಿ ಹೇಳುತ್ತಿದ್ದನು. ಪ್ಲೀಸ್ ಮನೆಗೆ ಬನ್ನಿ, ಅಣ್ಣ ಊಟವನ್ನು ಮಾಡದೆ ಮಾತ್ರೆಯನ್ನು ತಿನ್ನದೆ ಮಕ್ಕಳ ಹಾಗೆ ಹಠ ಮಾಡ್ತಿದ್ದಾನೆ ಎಂದು ಅವನ ಎದೆಗೊರಗಿಯೇ ಹೇಳುತ್ತಿದ್ದಳು. ಹಾಗಾದ್ರೆ ಸೂರ್ಯನಿಗೋಸ್ಕರ ನನ್ನನ್ನು ಕರೆಯಲು ಬಂದಿದ್ದೀಯಾ ಎಂದನು.
ಮುಂದುವರೆಯುವುದು.